ಹಾಯ್, ನಮಸ್ತೆ. ಎಂಕಲೊಂಜಿ ಪ್ರಾಡಕ್ಟ್ ಬುಕ್ ಮಲ್ತಿತ್ತ, ಇನ್ಸ್ಟಾಗ್ರಾಮ್ ಅಡ್ವರ್ಟೈಸ್ ಬತ್ತಿತ್ತಂಡ್. ಉಂದು ಯಾರ್ನ ಪ್ರಾಡಕ್ಟ್ ಪಂಡ ತೂಲೆ ತೋಜರೆ, ಸ್ವೀಟ್ ಕರಮ್ ಕಾಫಿ ಪಂಡದು. ಮಿತ್ತ ಉಂದು ನಿಗಲೆಗ್ ತೂನಗ ಉಲ್ಟ ತೋಜು, ಆಂಡ ಮಿತ್ತ ಒಂಜಿ ಅಡ್ವರ್ಟೈಸ್ ಪಾಡ್ವೆ ಬೊಕ್ಕ. ಉಂದು ಬುಕ್ ಮಲ್ತದ ಒಂಜಿ ನಾಲ್ ದಿನ ಆಂಡ ರಿವ್ಯೂ ಮಲ್ಪರೆಗೋಸ್ಕರ ಯಾನ್ ಉಂದು ನಿಗಲೆಗ್ ತೋಜವರೆಗೋಸ್ಕರ ಪ್ರಾಡಕ್ಟ್ ದೀದಿತ್ತೆ. ಉಂದು sweet ಒಂದು ಪ್ರಾಡಕ್ಟ್ ಬೇತೆ ದಾಲ ಅತ್ತ್, ಒಂಜಿ sweet ಐಟಮ್. ಅಗುಲು ಆರ್ಗ್ಯಾನಿಕ್ ಆದ್ ಮಲ್ಪೆರ್ ಪಂದ್ ಐಟ್ ತೋಜದಿತ್ತೆರ್. ತೂಕ ಒಂಜಿ ಟೇಸ್ಟ್ ತೂಕ ಪಂಡುದು ಒಂಜಿ ಬುಕ್ ಮಲ್ತಿತ್ತೆ. ತೂಕ ಒಂಜಿ ಅನ್ಬಾಕ್ಸ್ ಮಲ್ಪುಗ ನಿಗಲ್ನ ಎದುರುಡೆ ಗೊತ್ತಾಪುಂಡತೆ. ರಡ್ಡ್ ಬಾಕ್ಸ್ ಉಂಡು ತೂಲೆ. ಪಂಡ ಯಾನ್ ಟೂ ಹಂಡ್ರೆಡ್ ಗ್ರಾಮ್ಸ್ ಬುಕ್ ಮಲ್ದಿನಿ. ಹಂಡ್ರೆಡ್ ಹಂಡ್ರೆಡ್ ಗ್ರಾಮ್ದ ರಡ್ಡ್ ಪ್ರಾಡಕ್ಟ್ ಕಡಪುಡ್ದೆರ್ ನಮಕ್. ಇತ್ತೆ ತೂಕ ನಮ್ಮ ಅದೇ ಬಲೆ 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 ಬಲೆ. ಒಂಜಿ ಒಂದು ಬಾಕ್ಸ್ ಇತ್ತದಲೆ ಅವು ನಿಗಲೆಗ್ ಸ್ಕ್ರೀನ್ ಉಲ್ಟಾ ತೋಜುಂಡು. ತುಲೆ, ಗೀ mysorepak ಪಂದ್ ನೆತ್ತ ಮೊಗಲ್ನ ಲೋಗೋ ತುಲೆ, ಸ್ವೀಟ್ ಕರಮ್ ಕಾಫಿ ಪಂಡುದು. ಇನ್ಸ್ಟಾಗ್ರಾಮ್ ಮಸ್ತ್ ಆಡ್ ಬತ್ತಿತ್ತಂಡು, ಅಡ್ವರ್ಟೈಸ್ ಬರೊಂದಿತ್ತಂಡು. ತೂಕ ಚೆಕ್ ಮಲ್ಪುಗ ಪಂಡುದು ಎಂಚ ಉಂಡು ಪಂಡುದು ಯಾನೊಂಜಿ ಬುಕ್ ಮಲ್ತೀನಿ. ನೆಕ್ಸ್ಟ್ ತೂಕ. ಹಾಯ್, ಇತ್ತೆ ತೂಕ ಉಂದೆನ್ ಓಪನ್ ಮಲ್ಪುಗತೆ. ಅವೆಡ್ದು ಉಂಡು ನೆತ್ತ ಉಲಾಯಿ ಪೋಂಡ ಏನು ಉಂಡು ತೂಕ. ಅಗುಲೊಂಜಿ ಉಂದು ಕಡಪುಡ್ದೆರ್, ಲವ್ ಗಿಫ್ಟ್ ಮೋರ್ ಇನ್ಸೈಡ್ ಪಂದ್ ಇಂಚ. ಇತ್ತೆ ಉಂದೆನ್ ಓಪನ್ ಮಲ್ಪುಗತೆ, ತೂಕ ಇಂಚ ಉಂಡು ಪಂದ್. ಯಾನ್ಲ ಕಾತೊಂದಿತ್ತೆ ಉಂದು ತುಕ ಟೇಸ್ಟ್ ತೂಕ ಅಂದ್. ಅಗುಲು ತೋಜಪಾವುನ ಅಡ್ವರ್ಟೈಸ್ ತೂಂಡ ನಮಕ್ಲ ಬಾಯಿಡ್ ನೀರು ಬರ್ಪುಂಡು. ಯಾನ್ ಓಪನ್ ಮಲ್ಪುಗ. ಆಜಿ ಪೀಸ್ ಎಂಕ್ ತೋಜೊಂದುಂಡು. ಉಂದು ರಡ್ಡ್ ಪ್ಯಾಕೆಟ್ಗೆ ಯಾನ್ ಒಟ್ಟು ಮುನ್ನೂದು ಚಿಲ್ಲರೆ ರೂಪಾಯಿ ಕೊರ್ತೆ. ಆನ್ಲೈನ್ ಬುಕ್ ಮಲ್ದಿನಿ. ಒಂದು ಓಪನ್ ಮಲ್ಪುಗ. ಯಾನ್ ನಾಲ್ ದಿನ ನೋಡ್ದಿಂಚಿ ನಿಗಲಿಗೋಸ್ಕರ ತೋಜಾರೆ ಒಂದೊಂದು ಪೂರ ದಮ್ಮ ಕಟೊಂದು ದೀತೀನಿ. ಆರ್ಗ್ಯಾನಿಕ್ ದಾಲ ಕೆಮಿಕಲ್ ಇಜ್ಜಿ, ಅವು ಇಜ್ಜಿ, ಉಂದು ಇಜ್ಜಿ ಪಂಡೆರ್. ತೂಕ. ಹ್ಮ್ ಎಡ್ಡೆ ಉಂಡು, ತೊಂದ್ರೆ ಇಜ್ಜಿ. ಅಜ್ಜಿನ ಮಲ್ಪುನ ಶೈಲಿ, ಆ ಪಾತೆರ್ನ ಶೈಲಿ ತೂದು ಯಾನ್ ಚೆಕ್ ಮಲ್ಪುಗ ಅಂದ್ ಗೆತೊನೆ. ವೆಬ್ಸೈಟ್ ಅಡ್ರೆಸ್ ಅನ್ನು ಡಿಸ್ಕ್ರಿಪ್ಷನ್ ಪಾಡುವೆ, ನಿಗುಲು ವಿಡಿಯೋ ತೂಯಿನ.